ನಮಸ್ಕಾರ, R P A info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಏಡೆಡ್ ಕಾಲೇಜ್ನಲ್ಲಿ ಆ, ಸುಮಾರು ಆರು ಹುದ್ದೆಗಳನ್ನು ಕಾಲ್ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು, ಆರು ಹುದ್ದೆಗಳನ್ನು ಏಡೆಡ್ ಕಾಲೇಜ್ನಲ್ಲಿ ಕಾಲ್ ಮಾಡಿದ್ದಾರೆ. ಇವು ಯಾವುವು, ಯಾವ್ಯಾವ ವಿಷಯ, ಮೀಸಲಾತಿ ಏನು ಮತ್ತು ಯಾವ ರೀತಿಯಾಗಿ ನಾವು ಅರ್ಜಿಯನ್ನು ಸಲ್ಲಿಸಬೇಕು ಮತ್ತು ಎಷ್ಟನೇ ದಿನಾಂಕದೊಳಗಾಗಿ ಅರ್ಜಿಯನ್ನು ಸಲ್ಲಿಸಬೇಕು ಅನ್ನೋದನ್ನು ನಾನು ಇಲ್ಲಿ ಹೇಳ್ತಾ ಬರ್ತೇನೆ. ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದರು ಜಾಯ್ನ್ ಆಗ್ಬೋದು. ಆದಮೇಲೆ ಏಪ್ರಿಲ್ ಒಂಬತ್ತಕ್ಕೆ ಏಪ್ರಿಲ್ ಒಂಬತ್ತನೇ ತಾರೀಕಿಗೆ ವಿಜಯ ಕರ್ನಾಟಕ ಮತ್ತು ಬಹಳಷ್ಟು ಪೇಪರ್ಗಳಲ್ಲಿ ಆ, ಈ ಒಂದು ಆ್ಯಡ್ ಬಂದಿದೆ. ಆ, ತಾವು ನೋಡ್ಬೋದು ಇಲ್ಲಿ. ಏನಂತಂದರೆ, ಶ್ರೀ ಬಸವೇಶ್ವರ ವಿದ್ಯಾವರ್ಧಕ ಸಂಘ, ವಿದ್ಯಾನಗರ, ಬಿ ಎಲ್ ಡಿ ಆಸ್ಪತ್ರೆ ಎದುರು, ವಿಜಯಪುರ. ಈ ಸಂಬಂಧಪಟ್ಟಂತೆ ಮೂರು ಅನುದಾನಿತ ಪ್ರೌಢಶಾಲೆ ಮತ್ತು ಎರಡು ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇರುವಂಥ ಹುದ್ದೆಗಳನ್ನು ತುಂಬಿಕೊಳ್ಳಲ ತುಂಬಿಕೊಳ್ಳಲಿಕ್ಕೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅವರು ಕೊಟ್ಟಿದ್ದಾರೆ, ಮೇಲಿನ ಅನುದಾನಿತ ಪ್ರೌಢ ಮತ್ತು ಪ್ರಾಥಮಿಕ ಶಾಲೆಗಳಲ್ಲಿರುವ ಹುದ್ದೆಗಳನ್ನು ಉಚ್ಚ ನ್ಯಾಯಾಲಯದ ಆದೇಶ ಸಂಖ್ಯೆ ಕೊಟ್ಟಿದ್ದಾರೆ. ದಿನಾಂಕದ ಪ್ರಕಾರ ಆ, ತುಂಬಿಕೊಳ್ಳಲು ಆದೇಶ ನೀಡಿರುವುದರಿಂದ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಇಂಟ್ರೆಸ್ಟ್ ಇರುವಂಥ ಕ್ಯಾಂಡಿಡೇಟ್ಗಳು ಐನೂರು ರೂಪಾಯಿ ಡಿ ಡಿಯೊಂದಿಗೆ ಒಂದು ಅರ್ಜಿ ಪ್ರತಿಯನ್ನು ಏನು ಮಾಡಬೇಕಾಗುತ್ತೆ? ನೀವು ಕಾರ್ಯದರ್ಶಿಗಳು, ಶ್ರೀ ವಿದ್ಯಾವರ್ಧಕ ಸಂಘ, ವಿದ್ಯಾನಗರ, ಬಿ ಎಲ್ ಡಿ ಸಂಸ್ಥೆ ಕಳಿಸ್ಬೇಕು. ಇನ್ನೊಂದು ಡಿ ಡಿ ಪಿ ಆಫೀಸಿಗೆ ಕಳಿಸ್ಬೇಕಾಗುತ್ತೆ. ಸ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ವಿಜಯನಗರ. ಇಪ್ಪತ್ತೊಂದು ದಿನದ ಒಳಗಾಗಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾವು ಪೇಪರ್ ಆ್ಯಡನ್ನು ನೋಡ್ತಾ ಬರೋದಾಗಿತ್ತು ಅಂದರೆ, ಅದು ಪೇಪರ್ ಆ್ಯಡ್ ಬಂದಂಥದ್ದು ಆ, ಏಪ್ರಿಲ್ ಒಂಬತ್ತು. ಓಕೆ, ಏಪ್ರಿಲ್ ಒಂಬತ್ತಕ್ಕೆ ಅಂತಂದರೆ ಇದಕ್ಕೆ ನಾವು ಇಪ್ಪತ್ತೊಂದು ದಿನ ಆ್ಯಡ್ ಮಾಡಿದ್ರು ಸಹಿತ ಆ, ಏಪ್ರಿಲ್ ಹತ್ತೊಂಬತ್ತು, ಏಪ್ರಿಲ್ ಇಪ್ಪತ್ತೊಂಬತ್ತು, ಮೂವತ್ತು, ಈ ತಿಂಗಳ ಮೂವತ್ತನೇ ತಾರೀಕಿನ ಒಳಗಾಗಿ ನೀವೇನು ಮಾಡಬೇಕು? ಒಂದು ಸೆಟ್ಟನ್ನು, ಅಂದರೆ ಒಂದು ಸೆಟ್ನಲ್ಲಿ ನಿಮ್ಮ S S L C marks card, P U C marks card, degree marks card, B Ed marks card ಮತ್ತು ನಿಮ್ಮದು ಕಾಸ್ಟ್ ಸರ್ಟಿಫಿಕೇಟ್ ಮತ್ತು ರಿಸರ್ವೇಷನ್ ಯಾವ್ಯಾವ್ದು ಬರುತ್ತೆ, ಆ ರಿಸರ್ವೇಷನ್ದ ಒಂದು ಸೆಟ್ಟನ್ನು, ಒಟ್ಟು ಎರಡು ಸೆಟ್ ಮಾಡಬೇಕು. ಒಂದು ಸೆಟ್ಟು ಡಿ ಡಿ ಪಿ ಐಗೆ, ಇನ್ನೊಂದು ಸೆಟ್ಟು ಆಪ್ ಯಾರಿಗೆ ಆ, ಸಂಸ್ಥೆ ಕಳಿಸ್ಬೇಕು. ಪ್ಲಸ್ ಒಂದು ಆ, ಐನೂರು ರೂಪಾಯಿ ಡಿ ಡಿಯೊಂದಿಗೆ ನೀವೇನು ಮಾಡಬೇಕಾಗುತ್ತೆ? ಅರ್ಜಿಯನ್ನು ಸಲ್ಲಿಸಬೇಕು. ಯಾವ್ಯಾವ ಹುದ್ದೆಗಳು ಎಷ್ಟೆಷ್ಟು ಕೊಟ್ಟಿದ್ದಾರೆ ಅಂತ ನೋಡ್ತಾ ಬರೋದಾಗಿದ್ದು, ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಹುದ್ದೆ ಇದೆ. ಬಿ ಎ ಬಿ ಎಡ್ ಆಗಿರಬೇಕು. ಎಸ್ ಸಿಗೆ ಹೋಗಿದೆ, ಮೀಸಲಾತಿ ಎಸ್ ಸಿ ಇದೆ. ಸಮಾಜ ವಿಜ್ಞಾನ ಒಂದು ಹುದ್ದೆ ಇದೆ, ಬಿ ಎ ಬಿ ಎಡು. ಸಾಮಾನ್ಯ ಜ್ಞಾನ ಒಂದು ಜಿ ಎಮ್ ಇ ಕೊಟ್ಟಿದ್ದಾರೆ. ಕನ್ನಡ ಬಿ ಎ ಬಿ ಎಡ್ಗಿದೆ, ಪರಿಶಿಷ್ಟ ಪಂಗಡ ಎಸ್ ಟಿ ಕೊಟ್ಟಿದ್ದಾರೆ. ನೆಕ್ಸ್ಟು ಇಂಗ್ಲೀಷ್ ಏನಿದೆ, ಅದು ಒಂದು ಹುದ್ದೆ ಇದೆ, ಅದು ಸಾಮಾನ್ಯ ಮಹಿಳೆ ಕೊಟ್ಟಿದ್ದಾರೆ, ವುಮೆನ್ಸಿಗೆ ಕೊಟ್ಟಿದ್ದಾರೆ. ಮಹಿಳಾ ಅಭ್ಯರ್ಥಿಗಳು ಮಾತ್ರ ಇಲ್ಲಿ ಅರ್ಜಿ ಸಲ್ಲಿಸಲಿಕ್ಕೆ ಅರ್ಹತೆ ಇರ್ತಾರೆ. ನೆಕ್ಸ್ಟ್ ಒಂದು ಹಿಂದಿ ಪೋಸ್ಟ್ ಇದೆ, ಅದು ಕೆಟಗರಿ ಒನ್ನಿಗೆ ಕೊಟ್ಟಿದ್ದಾರೆ, B A B Ed. Okay, next ಇರುವಂಥದ್ದು ದೈಹಿಕ ಶಿಕ್ಷಣ, ಒಂದು ಪರಿಶಿಷ್ಟ ಜಾತಿ ಎಸ್ ಸಿಗೆ ಕೊಟ್ಟಿದ್ದಾರೆ. ನೆಕ್ಸ್ಟು ಇದಕ್ಕೆ ಸಂಬಂಧಪಟ್ಟಂತೆ, ಪ್ರೈಮರಿ ಸ್ಕೂಲ್ಗೆ ಸಂಬಂಧಪಟ್ಟಂತೆ ಪಿ ಯು ಸಿ ಅಥವಾ ಡಿ ಎಡ್ ಅಥವಾ ಟಿ ಸಿ ಎಚ್ ಆಗಿರಬೇಕು, ಯಾವುದೇ ಮೀಸಲಾತಿ ಅನ್ವಯಿಸುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಹೀಗಿರುವಾಗ ಈ ಅಭ್ಯರ್ಥಿಗಳು ಯಾರು, ಈ ಅರ್ಹತೆ ಇರುವಂಥವರು, ಈ ವಿಷಯಕ್ಕೆ ಸಂಬಂಧಪಟ್ಟಂಥವ್ರು ಮತ್ತು ಈ ಗುಂಪಿನಲ್ಲಿ ಬರುವಂಥ ಅಭ್ಯರ್ಥಿಗಳು ಏನು ಮಾಡಿರಿ? ಕಡ್ಡಾಯವಾಗಿ ಏಪ್ರಿಲ್ ಮೂವತ್ತೊಂಬತ್ತರ ಒಳಗ ಏಪ್ರಿಲ್ ಮೂವತ್ತರ ಒಳಗಾಗಿ ನೀವೇನ ಅರ್ಜಿಯನ್ನು ಸಲ್ಲಿಸಿ, ಒಟ್ಟು ಐನೂರು ರೂಪಾಯಿ ಡಿ ಡಿಯೊಂದಿಗೆ ಒಂದು ಅರ್ಜಿಯನ್ನು ಆ, ಸಲ್ಲಿಸಿ ಮತ್ತು ಆ ಸಂಸ್ಥೆಗೂ ಸಹಿತ ನೀವು ಕಾಂಟ್ಯಾಕ್ಟನ್ನು ಮಾಡ್ಬೋದು. Okay, thank you.